Good morning, praise the Lord. ನಮ್ಮ ರಕ್ಷಕನಾದಂಥ ಯೇಸು ಕ್ರಿಸ್ತನ ಸುಮಧುರವಾದ ನಾಮಕ್ಕೆ ಸ್ತೋತ್ರವನ್ನು ಸಲ್ಲಿಸುತ್ತಾ, ಪ್ರಿಯರೇ, ಈ ದಿನವೂ ನಮ್ಮೆಲ್ಲರಿಗೂ ಆಶೀರ್ವಾದದಾಯಕವಾಗಿರುವ ಹಾಗೆ ಜೀವವುಳ್ಳ ಸಜೀವ ವಾಕ್ಯಗಳನ್ನು ಧ್ಯಾನ ಮಾಡಿ ಈ ದಿನವನ್ನು ಪ್ರಾರಂಭಿಸೋಣ. ಜ್ಞಾನೋಕ್ತಿ ಪುಸ್ತಕ 28:9 ಹೀಗೆ ಬರೆಯಲ್ಪಟ್ಟಿದೆ, ಧರ್ಮೋಪದೇಶಕ್ಕೆ ಕಿವಿಗೊಡದವನು ಮಾಡುವ ಪ್ರಾರ್ಥನೆಯು ಅದು ಅಸಹ್ಯ ಎಂಬುದಾಗಿ. ಇನ್ನೊಂದು ಮಾತಿನಲ್ಲಿ ಹೇಳುವುದಾದರೆ, ಅವಿಧೇಯತ್ವವುಳ್ಳ ವ್ಯಕ್ತಿಯು ಮಾಡುವ ಪ್ರಾರ್ಥನೆ ದೇವರಿಗೆ ಅಸಹ್ಯಕರವಾಗಿದೆ ಎಂಬುದಾಗಿ. ಪ್ರಿಯರೇ, ಒಂದು ವೇಳೆ ನಾವು ಮೊದಲು ದೇವರ ವಾಕ್ಯ ಏನು ಹೇಳುತ್ತದೋ ಅದನ್ನು ಮಾಡಿದರೆ ನಂತರದಲ್ಲಿ ನಾವು ಪ್ರಾರ್ಥನೆಯಲ್ಲಿ ಆತನಿಗೆ ಏನೇನು ಹೇಳುತ್ತೇವೋ ಅದನ್ನು ಮಾಡಲಿಕ್ಕೆ ಆತನು ಸಂತೋಷವುಳ್ಳವನಾಗಿರ್ತಾನೆ. ಪ್ರಿಯರೇ, ಆತನು ಏನು ಹೇಳಿದ್ದಾನೋ ಅದನ್ನು ನಾವು ಮಾಡದೆ ಹೋದರೆ ನಾವು ಆತನಿಗೆ ಬೇಡಿದ್ದನ್ನು ಆತನು ಮಾಡಬೇಕೆಂದು ನಾವು ಹೇಗೆ ನಿರೀಕ್ಷಿಸಲು ಸಾಧ್ಯವೇ? ನಾವು ಅಳೆಯುವ ಅಳತೆಯಿಂದಲೇ ದೇವರು ತಿರುಗಿ ನಮಗೆ ಅಳೆಯುವನಾಗಿದ್ದಾನೆ. ಪ್ರಿಯರೇ, ನಾವು ಆತನ ಮಾತನ್ನು ಕೇಳಿಸಿಕೊಂಡರೆ ಆತನು ಸಹ ನಮ್ಮ ಮಾತುಗಳನ್ನು ಕೇಳಿಸಿಕೊಳ್ಳುವವನಾಗಿದ್ದಾನೆ. ನಾವು ಆತನನ್ನು ಸನ್ಮಾನಿಸಿದರೆ ಆತನು ಸಹ ನಮ್ಮನ್ನು ಸನ್ಮಾನಿಸುತ್ತಾನೆ ಮತ್ತು ನಾವು ಆತನಿಗೆ ಕೊಟ್ಟರೆ ಆತನು ಸಹ ತಿರುಗಿ ನಮಗೆ ಕೊಡುವವನಾಗಿದ್ದಾನೆ ಎಂಬುದಾಗಿ ನಾವು ಸತ್ಯವೇದದಲ್ಲಿ ಓದುತ್ತೇವೆ. ಪ್ರಿಯರೇ, ಪ್ರಿಯ ದೇವರ ಮಕ್ಕಳೇ, ನೀವು ಪ್ರಾರ್ಥಿಸಲು ದೇವರ ಬಳಿಯಲ್ಲಿ ಹೋದಾಗ ಸತ್ಯವೇದದಲ್ಲಿ ಬರೆಯಲ್ಪಟ್ಟ ವಾಕ್ಯಗಳಿಗೆ ನಾವು ವಿಧೇಯತ್ವವುಳ್ಳವರಾಗಿದ್ದೇವೋ ಅಥವಾ ಇಲ್ಲವೋ ಎಂಬುದನ್ನು ಮೊದಲು ನಾವು ಗಮನಿಸಬೇಕಾಗಿದೆ. ಒಂದು ವೇಳೆ ಇಲ್ಲವಾದರೆ ನಾವು ದೇವರಲ್ಲಿ ಪ್ರಾರ್ಥಿಸುವ ಪ್ರಾರ್ಥನೆಯು ಅದು ಪರಿಣಾಮಕಾರಿಯಾಗಿಯೂ ಪ್ರಯೋಜನಕರವಾಗಿಯೂ ಇರುವುದಿಲ್ಲ ಪ್ರಿಯರೇ. ಯಾಕೆಂದರೆ ಆತನ ವಾಕ್ಯಗಳಿಗೆ ವಿಧೇಯತ್ವವುಳ್ಳವನಾಗಿರದೆ ನಿನ್ನ ಪ್ರಾರ್ಥನೆಯು ಆತನಿಗೆ ಕೇಳಿಸಲ್ಪಡುವುದಿಲ್ಲ ಮತ್ತು ಉತ್ತರಿಸಲ್ಪಡುವುದಿಲ್ಲ. ನಾವು ನೋಡುತ್ತೇವೆ, ಜ್ಞಾನೋಕ್ತಿ 15ನೇ ಅಧ್ಯಾಯ 8 ವಚನದಲ್ಲಿ ಮತ್ತೆ 29ರಲ್ಲಿ ಓದ್ತೇವೆ, ಶಿಷ್ಟರ ಬಿನ್ನಹವು ಆತನಿಗೆ ಇಷ್ಟ ಎಂದು ಹೇಳುತ್ತದೆ. ನಮ್ಮ ಪ್ರಾರ್ಥನೆಗಳು ದೇವರಿಗೆ ಮೆಚ್ಚುಗೆ ಆಗಬೇಕಾದರೆ ಮೊದಲು ನಾವು ವಿಧೇಯತ್ವವುಳ್ಳವರಾಗಿರಬೇಕು. ಪ್ರಾರ್ಥನೆಯು ಉರಿಯುವ ಬೆಂಕಿ ಆದರೆ ವಿಧೇಯತ್ವವು ಅದು ಇನ್ನೂ ಹೆಚ್ಚಾಗಿ ಉರಿಲಿಕ್ಕೆ ಸಹಾಯ ಮಾಡುವ ಇಂಧನವಾಗಿದೆ. ಪ್ರಿಯರೇ, ವಿಧೇಯತ್ವವು ಪ್ರಾರ್ಥನೆಯನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಮಾಡುತ್ತದೆ ಮತ್ತು ನಮ್ಮ ಪರವಾಗಿ ದೇವರು ಕಾರ್ಯವನ್ನು ಮಾಡುವಲು ಶಕ್ತನಾಗಿದ್ದಾನೆ. ಇದು ನಮಗೆ ಹಿತವನ್ನು ಮಾಡುವುದಕ್ಕಾಗಿ ಪ್ರತಿಯೊಬ್ಬ ವ್ಯಕ್ತಿಯ ಹೃದಯಗಳನ್ನು ಮತ್ತು ಪ್ರತಿಯೊಂದು ಪರಿಸ್ಥಿತಿಗಳು ಸಹ ನಮ್ಮ ಪರವಾಗಿರುತ್ತವೆ. ಪ್ರಿಯರೇ, ಒಂದು ವೇಳೆ ಅವಿಧೇಯತ್ವವುಳ್ಳ ಮಗು ತನ್ನ ಪೋಷಕರಿಂದ ಏನಾದರೂ ಕೇಳಿದರೆ ಅವರು ಸಂತೋಷವಿಲ್ಲದೆ ಅದನ್ನ ಕೊಡಿಸ್ಬೋದು. ಆದರೆ ಒಂದು ವೇಳೆ ಆ ಮಗು ತನ್ನ ತಂದೆ ತಾಯಿಗೆ ವಿಧೇಯತ್ವವುಳ್ಳ ಮಗನಾಗಿದ್ದರೆ ಆತನು ಕೇಳಿದ್ದನ್ನು ಅವರು ಸಂತೋಷದಿಂದ ಕೊಡುವವರಾಗಿದ್ದಾರೆ.
ಹಾಗೆ ನಾವು ಉನ್ನತ ಅಧಿಕಾರದಲ್ಲಿರುವವರಿಂದ ಅವರ ಪ್ರೀತಿಯನ್ನ ಅಥವಾ ಅವರ ಒಲವನ್ನು ನಾವು ಹೊಂದಬೇಕಾದರೆ ಮೊದಲು ಅವರಿಗೆ ನಾವು ವಿಧೇಯರಾಗಬೇಕಾಗಿದೆ ಪ್ರಿಯರೇ. ಅವಿಧೇಯತ್ವವುಳ್ಳ ಮತ್ತು ದಂಗೆಕೋರ ವ್ಯಕ್ತಿಯನ್ನು ಯಾರು ಆಶೀರ್ವದಿಸಲು ಯಾರು ಇಷ್ಟಪಡುವುದಿಲ್ಲ ಪ್ರಿಯರೇ. ಕೀರ್ತನೆ 37:4 ಹೀಗೆ ಇದೆ, ಆಗ ಯೆಹೋವನಲ್ಲಿ ಸಂತೋಷಿಸುವಿ ಮತ್ತು ಆತ ನಿನ್ನ ಇಷ್ಟಾರ್ಥಗಳನ್ನು ನೆರವೇರಿಸುವನು ಎಂದು ಹೇಳುತ್ತದೆ. ನಮ್ಮ ಇಷ್ಟಾರ್ಥಗಳನ್ನು ದೇವರು ನೆರವೇರಿಸಬೇಕಾದರೆ ನಾವು ಆತನಲ್ಲಿ ಸಂತೋಷಿಸುವವರಾಗಬೇಕು. ಆತನಲ್ಲಿ ಹೇಗೆ ನಾವು ಸಂತೋಷಿಸಬೇಕೆಂದರೆ ಆತನ ವಾಕ್ಯಗಳಿಗೆ ವಿಧೇಯರಾಗುವುದರ ಮುಖಾಂತರವೇ ನಾವು ಆತನಲ್ಲಿ ಸಂತೋಷಿಸಲು ಸಾಧ್ಯ. ರುಚಿಯಾದ ಊಟದಲ್ಲಿ ಹೇಗೆ ಸಂತೋಷಿಸಬಹುದು? ಅದನ್ನು ತಿನ್ನುವುದರ ಮುಖಾಂತರ ಮಾತ್ರವೇ ಎಂಬುದಾಗಿ ನಾವು ನೋಡ್ತೇವೆ ಪ್ರಿಯರೇ. ವಾಕ್ಯವನ್ನು ಕೇಳಿ ತಿಳಿದುಕೊಳ್ಳೋದು ಒಳ್ಳೆಯದು, ಆದರೆ ಅಷ್ಟೇ ಸಾಕಾಗುವುದಿಲ್ಲ ಪ್ರಿಯರೇ. ಆತನ ವಾಕ್ಯಗಳಿಗೆ ನಾವು ವಿಧೇಯರಾಗುವಾಗ ಮಾತ್ರ ನಾವು ತಿಳಿದುಕೊಂಡಿದ್ದನ್ನು ಪರಿಪೂರ್ಣತೆಯಲ್ಲಿ ತರುತ್ತೇವೆ. ನಾವು ಯಾವಾಗ ದೇವರಿಗೆ ವಿಧೇಯರಾಗುತ್ತೇವೋ ಆಗ ಆತನು ನಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸುವುದರಲ್ಲಿ ಬಹಳ ಸಂತೋಷವುಳ್ಳವನಾಗಿರ್ತಾನೆ. 1 ಸಮುವೇಲ ಪುಸ್ತಕ 15:22 ಹೀಗೆ ಹೇಳುತ್ತೆ, ಅದಕ್ಕೆ ಸಮುವೇಲನು ಯೆಹೋವನು ವಿಧೇಯತ್ವಕ್ಕೆ ಮೆಚ್ಚುವಷ್ಟು ಯಜ್ಞ ಹೋಮಗಳಿಗೆ ಮೆಚ್ಚುತ್ತಾನೋ? ಇದು ಪ್ರಶ್ನಾರ್ಥಕವಾಗಿದೆ ಪ್ರಿಯರೇ. ಯಜ್ಞವನ್ನು ಅರ್ಪಿಸೋದಕ್ಕಿಂತ ಮಾತು ಕೇಳುವುದು ಉತ್ತಮವಾಗಿದೆ ಎಂದು ನುಡಿದನು. ನಮ್ಮ ವಿಧೇಯತ್ವಕ್ಕಿಂತ ಬೇರೆ ಯಾವುದೇ ದೇವರನ್ನು ಸಂತೋಷಪಡಿಸುವುದಿಲ್ಲ ಪ್ರಿಯರೇ. ಮತ್ತು ಯಜ್ಞಗಳನ್ನು ಅರ್ಪಿಸೋದಕ್ಕಿಂತ ಮಾತು ಕೇಳುವುದು ಉತ್ತಮವಾಗಿದೆ ಎಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ಓದುತ್ತೇವೆ. ಆದುದರಿಂದ ಈ ದಿನಗಳಲ್ಲಿ ನಾವು ಪ್ರಾರ್ಥನೆ ಕುರಿತಾಗಿ ಈ ವಿಧೇಯತ್ವದ ಆಶೀರ್ವಾದಗಳೇನೆಂಬುದಾಗಿ ನಾಳಿನ ದಿನದಲ್ಲಿ ನಾವು ಧ್ಯಾನ ಮಾಡೋಣ. ದೇವರು ತಾನೇ ನಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ನಮ್ಮ ಕಣ್ಣುಗಳನ್ನು ಮುಚ್ಚಿ ನಾವು ಪ್ರಾರ್ಥನೆಯನ್ನು ಮಾಡೋಣ. ಪ್ರೀತಿ ಸ್ವರೂಪನಾದಂಥ ದೇವರೇ, ಅಪ್ಪ, ನೀನು ನಮಗೆ ಈ ಬೆಳಗಿನ ಸಮಯದಲ್ಲಿ ವಿಧೇಯತ್ವದ ಕುರಿತಾಗಿ ನಮಗೆ ಕಲಿಸಿಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ದೇವರೇ, ಯಾರೆಲ್ಲ ನಿಮ್ಮ ಸಮ್ಮುಖದಲ್ಲಿ ಪ್ರಾರ್ಥನೆ ಮಾಡುತ್ತಾ ಇದ್ದಾರೋ ದೇವರೇ, ಅವರ ಪ್ರಾರ್ಥನೆಗಳೆಲ್ಲವೂ ಕೇಳಲ್ಪಡುವುದಕ್ಕಾಗಿ ಅಪ್ಪ, ನಿಮ್ಮ ವಾಕ್ಯಗಳಿಗೆ ವಿಧೇಯತೆ ಉಳ್ಳವರಾಗಿದ್ದು ವಾಕ್ಯದ ಮೇರೆಗೆ ತಮ್ಮ ಜೀವಿತವನ್ನು ರೂಪಿಸಿಕೊಳ್ಳಿಕ್ಕಾಗುವಂತೆ ಸಹಾಯ ಮಾಡಿರಿ. ಪ್ರತಿಯೊಂದು ನಮ್ಮ ಸ್ವರವನ್ನು ಆಲಿಸುವಂಥ ಪ್ರತಿಯೊಂದು ಸಹೋದರ ಸಹೋದರಿಯರನ್ನ ಆಶೀರ್ವಾದ ಮಾಡಿ. ಈ ದಿನದಲ್ಲಿ ಕರ್ತನೆ ಅಪ್ಪ, ನಿಮ್ಮ ವಾಕ್ಯದಿಂದ ಬೋಧಿಸಲ್ಪಡುತ್ತಾ ಇಡೀ ದಿನವೂ ಪ್ರತಿಯೊಬ್ಬರು ನಿಮಗೆ ವಿಧೇಯತೆ ಉಳ್ಳವರಾಗಿದ್ದು ಪಾಪಕ್ಕೆ ಪ್ರೇರೇಪಿಸಲ್ಪಡದ ಹಾಗೆ ಪರಿಶುದ್ಧವಾಗಿ ಜೀವಿಸುವಂತೆ, ನಿಮ್ಮನ್ನು ಧ್ಯಾನಿಸುವಂತೆ, ನಿಮ್ಮ ಮಾರ್ಗದಲ್ಲಿ ನಡೆಯುವ ಹಾಗೆ ಕೃಪೆಯನ್ನು ಕೊಟ್ಟು ಪ್ರತಿಯೊಬ್ಬರ ಕೆಲಸ ಕಾರ್ಯಗಳನ್ನು ಹೋಗೋಣ ಬರೋಣ ಆಶೀರ್ವಾದ ಮಾಡಬೇಕಾಗಿ ನಜರೇತಿನ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇನೆ ಜೀವವುಳ್ಳ ತಂದೆಯೇ, ಆಮೇನ್. Praise the Lord.